ಬ್ರೋ, ಅವತ್ತು ಇನ್ಸಿಡೆಂಟಲ್ಲಿ ಸೊ ಲೇಡೀಸ್ ಎಲ್ಲ ಇದ್ದರು ಅಂತಂದರೆ ಆ ಸಿಚುವೇಶನ್ ಹೆಂಗಿತ್ತು?
ತುಂಬ ಟೆರಿಬಲ್ ಸರ್. ನಾವು ಗಂಡು ಮಕ್ಕಳಿದ್ದಾಗ ಹೊಡೆದೋ ಬಡ್ದೋ ಇಳಿದೋ ಮಾಡಿ ಏನೋ ಒಂದು ಮಾಡ್ಕೋಬೋದು. ಹೆಣ್ಣು ಮಕ್ಕಳಿದ್ದಾಗ ಅವರನ್ನು ನಾವು ಫಸ್ಟು ಜೋಪಾನ ಮಾಡ್ಕೋಬೇಕು ಅನ್ನೋ ಒಂದು ಯೋಚನೆ ಬರುತ್ತೆ. ಸೊ ಆದ್ದರಿಂದ ನಾನು ಅವತ್ತು ಗಾಡಿಯಿಂದ ಇಳಿಯೋಕ್ಕೆ ಹೋಗಿಲ್ಲ. ನಾರ್ಮಲಿ ಒಂದು ಅಷ್ಟು ಜನ ಗಲಾಟೆ ಮಾಡ್ತಿದ್ದಾರೆ ಅಂತಂದರೆ ಫಸ್ಟ್ ಏನು ಮಾಡ್ತೀವಿ ನಾವು ಗಂಡಸರಾಗಿ ಇಳಿದು ಏನಪ್ಪ ಅಂತ ಫಸ್ಟ್ ನಿಲ್ತೀವಿ ನಾವು. ಅವತ್ತು ನಂಗೆ ನಿಲ್ಲಕ್ಕಾಗಿಲ್ಲ, ಯಾಕೆಂತಂದರೆ ಹೆಣ್ಮಕ್ಳು ಕಾರೊಳಗಿದ್ದರು ಆ್ಯಂಡ್ 30-40 ಜನ ಕಾರ್ ಸುತ್ತಾ ಇದ್ರು ಅಂದರೆ ಇಳಿಯೋಕ್ಕಾಗಿಲ್ಲ. ನನ್ನ ಈ ಕೇಸ್ ಮೂಲಕ ನಾನು ಜನರಿಗೆ ಒಂದು ವಿಷಯ ಸಂದೇಶವನ್ನು ಏನು ಕೊಡೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಹೆದರಬೇಡಿ, ಪೊಲೀಸ್ ಇದ್ದಾರೆ ಒಂದು. ಆಮೇಲೆ ನಿಮ್ಮ ಸಂಸಾರದ ಜೊತೆ ಇದ್ದಾಗಲೂ ಹೆಣ್ಣುಮಕ್ಳ ಜೊತೆ ಇದ್ದಾಗಲೂ ನಿಮ್ಗೆ ಏನು ತೊಂದರೆ ಆದರೂ ಕೂಡ ದಯವಿಟ್ಟು 112ಗೆ ನೀವು ಕರೆ ಮಾಡಿ. ಹಾಗೆ ವಿಡಿಯೋ ತೆಗಿಯೋಕ್ಕೆ ಮರಿಬೇಡಿ ಅನ್ನೋಂಥದ್ದು. ಯಾರೇ ಏನೇ ಗಲಾಟೆ ಮಾಡಲಿ ಅವರ ಮುಖ ಬರೋ ಥರ ನೀಟಾಗಿ ವೀಡಿಯೋವನ್ನು ಮಾಡಿ ದಾಖಲೆಯನ್ನು ನೀವು ಪೊಲೀಸ್ ಸ್ಟೇಷನ್ ತಲುಪಿಸಿದ್ರೆ ನಿಮಗೆ ನ್ಯಾಯ ಸಿಗುತ್ತೆ. ಹಾಗೆ ಯಾರ್ಯಾರು ತೊಂದರೆ ಮಾಡ್ತೀರೋ ಅಂಥವ್ರು ಈ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ತಿಳ್ಕೊಳ್ಳಿ, ಪೊಲೀಸಿಂದ ನಿಮಗೆ ಯಾವ ರೀತಿಯಲ್ಲೂ ನೀವು ಎಸ್ಕೇಪ್ ಆಗೋ ಸಾಧ್ಯತೆಗಳಿರಲ್ಲ. ಯಾಕೆ ಅಂತಂದರೆ ಪ್ರೂಫ್ಗಳಿರುತ್ತೆ, CCTVಗಳಿದೆ. ಈಗ ನಮ್ಮ ಟೆಕ್ನಾಲಜಿ ತುಂಬ ಇಂಪ್ರೂವ್ ಆಗಿದೆ, ಎಲ್ಲಿ ಹೋದರೂ ಕೂಡ ರೋಡ್ಗೂ CCTV ಇದೆ. ಸೊ ಈ ಥರ ಘಟನೆಗಳು ಎಲ್ಲೂ ಕೂಡ ಇನ್ನು ಮುಂದೆ ನಡಿಬಾರ್ದು ಅನ್ನೋದು ನಾನು.
ಓಕೆ, ನಾವು ವಿಡಿಯೋದಲ್ಲಿ ನೋಡಿದ್ವಿ, ಅವ್ರು ಒಳಗಡೆ ಹಾಕ್ಬಿಟ್ಟು ಕೈಯಲ್ಲೆಲ್ಲ ಇಂಜರಿ ಮಾಡ್ತಾರೆ. ಆಗ ಮ್ಯಾಮ್ ಸುಮ್ಮನೆ ಏಯ್ ಬಿಡಿ ಬಿಡಿ ಅಂತ ಹೇಳ್ಬಿಟ್ಟು ಎಲ್ಲ ಕೇಳ್ತಾರೆ. ಅವಾಗ ಅವರು ಏಯ್ ಇಲ್ಲ ಇಲ್ಲ ಅಂತ ರಾಬ್ರಿ ಮಾಡ್ತಾರೆ. ಅವಾಗ ಹೆಂಗೆ ಅನ್ಸುತ್ತೆ?
ಅಲ್ಲ, ಎಲ್ಲರೂ ಅವರೇನೆ, ಆದರೂ ನಾವಲ್ಲ ನಾವಲ್ಲ ಅಂತ ಅಂದ್ಬಿಟ್ಟು ಇದು ಮಾಡಿದ್ರಲ್ಲ, ವಿಡಿಯೋದಲ್ಲಿ ನೋಡಿದ್ದೀವಿ, ಎಲ್ಲರೂ ಅವರೇ ಅನ್ನೋ ಥರ ಅನಿಸ್ತು ನಮಗೆ.
ಹಾಂ ಹಾಂ,
ಹ್ಞೂ ಹ್ಞೂ
ಆಮೇಲೆ ನಾವಲ್ಲ ಅವರೇ, ಇಲ್ಲಿರೋರೇ, ಅದು ಇದು ಅಂತ ಅಂದ್ಬಿಟ್ಟೆಲ್ಲ ಅನಿಸ್ತು ನಿಮಗೆ. ಆ ಸಿಚುವೇಶನ್ ಎಷ್ಟು ಏನು ಅನಿಸ್ತು ನಿಮಗೆ?
ಸರ್, ಅದೇ ನಾನು ನಿಮ್ಗೆ ಹೇಳ್ತಿರೋದು ಏನು ಅಂತಂದರೆ, ನಮಗೆ ಅದು ಯಾರು ಅಂತ ನಮ್ಗೆ ಗೊತ್ತಿಲ್ಲ, ಯಾವ ಊರವರು ಗೊತ್ತಿಲ್ಲ, ಅವರು ಯಾವ ಭಾಷೆಯವರು ಎಕ್ಸಾಕ್ಟ್ ನನಗೆ ಗೊತ್ತಿಲ್ಲ ಸರ್.
ಹೌದು,
ಬಟ್ ನಮಗೆ ಕೇಳಿದ ವಿಷಯನ ನಾವು ಹೇಳ್ಬೋದು. ಅಂದರೆ ಅವ್ರು ಮಾತಾಡ್ತಿದ್ದಿದ್ದು ಭಾಷೆ ಇರಲಿ, ಅವ್ರು ಯಾವ ಥರ ಡ್ರೆಸ್ ಹಾಕ್ಕೊಂಡಿದ್ರು ಅದನ್ನೇ ನಾವು ಹೇಳ್ಬೋದೇ ಹೊರತು ನಮಗೆ ಇವ್ರು ಈ ಏರಿಯಾದವರು ಅಥವಾ ಈ ಜನಾಂಗದವರು ಅಂತ ನನಗೆ ಹೇಳೋಕ್ಕೆ ಗೊತ್ತಾಗಲ್ಲ.
ಹ್ಞೂ,
ಸೊ ಅದನ್ನೇ ನಾವು ಇಲ್ಲಿ ಬಂದು ಹೇಳಿದ್ದು, ನಮಗೆ ಅವ್ರು ಗೊತ್ತಿಲ್ಲ, ನೀವು ಐಡೆಂಟಿಫೈ ಮಾಡಿ ಅಂತ ನಾವು ಹೇಳಿರುವಂಥದ್ದು.
ಹೌದು ಹೌದು.
ಸೊ ಸರ್, ಈ ಥರ ಘಟನೆಗಳು ನಡೆದಾಗ ಅದರಲ್ಲಿ ಜಾತಿ, ಜನಾಂಗ, ಭಾಷೆ ಗೀಷೆಗಿಂತ ಮನುಷ್ಯತ್ವ ಅನ್ನುವಂಥ ವಿಷಯ ಬರುತ್ತೆ ಸರ್. ಅಂದರೆ 3 ಗಂಡು ಮಕ್ಕಳಿದ್ರು ಕಾರಲ್ಲಿ, ಏನು ಬೇಕೋ ಮಾಡ್ಕೊಳ್ಳಿ ಪರವಾಗಿಲ್ಲ, ಗಂಡಸರು ಗಂಡಸರು ನಿಲ್ಲೋಣ ಅಂತ ನಿಲ್ಬೋದು. ಹೆಣ್ಣು ಮಕ್ಕಳಿದ್ದಾಗ ಸ್ವಲ್ಪ ಮಾನವೀಯತೆ, ಮನುಷ್ಯತ್ವ ಅನ್ನೋದಿರಬೇಕು. ಅವ್ರು ಎಷ್ಟು ಹೆದರ್ಕೋಬೋದು, ಅವರಿಗೆ ಜೀವನದಲ್ಲಿ ಎಷ್ಟು ಹೆದರಿಕೆ ಆಗ್ಬೋದು. ಅದು ರಾತ್ರಿ ಸಮಯಗಳಲ್ಲೆಲ್ಲ ಗಂಡಸರು ಇದ್ದಿದ್ದಕ್ಕೆ ಪರವಾಗಿಲ್ಲ, ಓಕೆ, ಏನೋ ಒಂದು ಸಿಚುವೇಶನ್ ಮ್ಯಾನೇಜ್ ಆಯಿತು. ಬರೀ ಹೆಣ್ಣುಮಕ್ಕಳಿದ್ದಾಗ ಅವ್ರ ಮೇಲೆ ಬೇರೆ ಥರ ದೌರ್ಜನ್ಯ ನಡೆದಿದ್ರೆ ಯಾರು ಇದಕ್ಕೆ ಜವಾಬ್ದಾರಿ ತಗೋತಾ ಇದ್ರು ಅನ್ನುವಂಥ ವಿಷಯ ಬರುತ್ತೆ. ಸೊ ಅದರಿಂದ ನಾನು ಪಬ್ಲಿಕ್ಸ್ಗೂ ಅದೇ ಹೇಳೋದು, ರಿಕ್ವೆಸ್ಟ್ ಮಾಡ್ಕೊಳ್ಳೋದು.